ಕಲಬುರಗಿಯಲ್ಲಿ ಚಿನ್ನದ ಅಂಗಡಿ ದರೋಡೆ ನಡೀತು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಪಶ್ಚಿಮ ಬಂಗಾಳದಲ್ಲಿ ಇಬ್ಬರು ದರೋಡೆಕೋರರ ಬಂಧನ ಆಗಿದೆ. ಇಬ್ಬರನ್ನ ಬಂಧಿಸಿದ್ದಾರೆ ಪೊಲೀಸರು. ಎಂಟುನೂರ ಐವತ್ತು ಗ್ರಾಂ ಚಿನ್ನವನ್ನ ಲೂಟಿ ಮಾಡಿದ್ರು ಈ ದರೋಡೆಕೋರರು. ಇವರನ್ನ ಈಗ ಬಂಧಿಸಲಾಗಿದೆ. ಇಬ್ಬರು ಆರೋಪಿಗಳು ಅರೆಸ್ಟ್. ಕಲಬುರಗಿಯಲ್ಲಿ ಚಿನ್ನದ ಅಂಗಡಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ಪೊಲೀಸರು ಬಂಧಿಸಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಇಬ್ಬರನ್ನ ಬಂಧಿಸಲಾಗಿದೆ. ಎಂಟುನೂರ ಐವತ್ತು ಗ್ರಾಂ ಚಿನ್ನವನ್ನ ಲೂಟಿ ಮಾಡಿದ್ರು ಈ ದರೋಡೆಕೋರರು. ಇಬ್ಬರು ಆರೋಪಿಗಳ ಬಂಧನ ಆಗಿದೆ. ತನಿಖೆ ನಡೀತಾ ಇದೆ, ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ಇನ್ನೂ ಆರೋಪಿಗಳಿದ್ದಾರೆ. ಅವರೆಲ್ಲಿದ್ದಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಶೋಧ ಕಾರ್ಯ ನಡೀತಾ ಇದೆ, ತನಿಖೆ ನಡೀತಾ ಇದೆ. ಇಬ್ಬರ ಬಂಧನ ಆಗಿದೆ. ಪ್ರಕರಣದಲ್ಲಿ ಇನ್ನೂ ಆರೋಪಿಗಳಿದ್ದಾರೆ. ಅವರಿಗಾಗಿ ಈಗ ಪೊಲೀಸರು ಶೋಧ ಕಾರ್ಯವನ್ನು ನಡೆಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇರೋದು. ಚಿನ್ನದ ಅಂಗಡಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಶ್ಚಿಮ ಬಂಗಾಳದಲ್ಲಿ ಇಬ್ಬರ ಅರೆಸ್ಟ್ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ಇಬ್ಬರು ದರೋಡೆಕೋರರನ್ನ ಪೊಲೀಸರು ಬಂಧಿಸಿದ್ದಾರೆ. ಅದರ ಜೊತೆಯಲ್ಲಿ ಮತ್ತಷ್ಟು ಆರೋಪಿಗಳೇನಿದ್ದಾರೆ ಅವರನ್ನ ಕೂಡ ಈಗ ಹುಡುಕಾಟ ನಡೆಸೋದಕ್ಕೂ ಕೂಡ ಟೀಮ್ ರೆಡಿ ಆಗಿದೆ. ಟೀಮ್ ರೆಡಿ ಮಾಡ್ಕೊಂಡಿದ್ದಾರೆ. ಜೊತೆಯಲ್ಲಿ ಈಗ ಬಂಧನ ಆದವರು ಏನಿದ್ದಾರಲ್ಲ ಅವರಿಂದ ಸ್ಟೇಟ್ಮೆಂಟ್ ತಗೊಂಡು ವಿಚಾರಣೆಯನ್ನ ನಡೆಸಿದ ನಂತರದಲ್ಲಿ ಉಳಿದಂತವರಿಗಾಗಿ ಈಗ ಶೋಧ ಕಾರ್ಯವನ್ನ ಕೂಡ ಮಾಡ್ಲಾಗ್ತಾ ಇದೆ. ಅವರೆಲ್ಲಿದ್ದಾರೆ, ಜೊತೆಯಲ್ಲಿ ಎಲ್ಲ ಎಸ್ಕೇಪ್ ಆಗಿದ್ದಾರೆ, ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ತನಿಖೆ ನಡೀತಾ ಇದೆ. ಇಬ್ರು ಲಾಕ್ ಆಗಿದ್ದಾರೆ ಅನ್ನುವಂತ ಮಾಹಿತಿ. ಪಶ್ಚಿಮ ಬಂಗಾಳದಲ್ಲಿ ಅವರನ್ನ ಈಗ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಕಲಬುರಗಿಯಲ್ಲಿ ಎಂಟುನೂರ ಐವತ್ತು ಗ್ರಾಂ ಚಿನ್ನವನ್ನ ದರೋಡೆ ಮಾಡಿದ್ರು ಈ ದರೋಡೆಕೋರರು. ಆ ನಂತರದಲ್ಲಿ ಪೊಲೀಸರಿಗೆ ಬಹಳ ತಲೆನೋವಾಗಿತ್ತು, ಯಾರಿವರು ಅನ್ನುವಂತ ನಿಟ್ಟಿನಲ್ಲಿ. ಆನಂತರ ಎಸ್ಕೇಪ್ ಕೂಡ ಆಗಿದ್ರು. ಸಿಸಿಟಿವಿ ಫುಟೇಜಸ್ ಒಂದಷ್ಟು ಸಿಕ್ಕಿತ್ತು. ಅದೆಲ್ಲವನ್ನು ಆಧಾರವಾಗಿಟ್ಟುಕೊಂಡು ಈಗ ಪಶ್ಚಿಮ ಬಂಗಾಳದಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನುವಂತ ಮಾಹಿತಿ ಇದೆ. ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ಮುನ್ನೂರು. ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತಾರೆ. ಓಂ ಪ್ರಕಾಶ್, ಗಮನಿಸ್ತಾ ಇದೀವಿ ಕಲಬುರಗಿಯಲ್ಲಿ ನಡೆದಂತಹ ಈ ದರೋಡೆ ಸಾಕಷ್ಟು ತಲೆನೋವನ್ನ ತಂದಿತ್ತು. ಈಗ ಇಬ್ಬರು ಲಾಕ್ ಆಗಿದ್ದಾರೆ. ಉಳಿದಂತವ್ರು ಎಲ್ಲಿದ್ದಾರೆ? ಪೊಲೀಸರ ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ? ಯಾವ ರೀತಿ ಟೀಮ್ ಮಾಡ್ಕೊಂಡಿದ್ದಾರೆ? ಡೀಟೇಲ್ಸ್ ಏನಿದೆ ಓಂ ಪ್ರಕಾಶ್?
ಅಶ್ವಿನಿ, ಕಲಬುರಗಿಯಲ್ಲಿ ಚಿನ್ನದ ಅಂಗಡಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬರೋಬ್ಬರಿ ಒಂದು ವಾರದ ನಂತರ ಇಬ್ಬರು ಪ್ರಮುಖ ಆರೋಪಿಗಳನ್ನ ಇದೀಗ ಪೊಲೀಸರು ಬಂಧಿಸುವಂತ ಕೆಲಸ ಮಾಡಿರುವಂತದ್ದು. ಕಲಬುರಗಿಯ ಸರಫ್ ಬಜಾರ್ನಿಂದ ಏನು ಚಿನ್ನದ ಅಂಗಡಿಗೆ ನುಗ್ಗಿ ಮಾಲೀಕನಿಗೆ ಗನ್ ಪಾಯಿಂಟ್ ನಲ್ಲಿ ಹೆದರಿಸಿ ಸುಮಾರು ಎಂಟುನೂರ ಇಪ್ಪತ್ತು ಗ್ರಾಂ ಬಂಗಾರವನ್ನ ದೋಚಿಕೊಂಡು ಆರೋಪಿಗಳು ಕಲಬುರಗಿಯ ಬಸ್ ನಿಲ್ದಾಣದಿಂದ ಬಸ್ ಅನ್ನು ಹತ್ಕೊಂಡು ಮಹಾರಾಷ್ಟ್ರದ ಮುಂಬೈಗೆ ತೆರಳಿ ಅಲ್ಲಿಂದ ಪಶ್ಚಿಮ ಬಂಗಾಳಕ್ಕೆ ತೆರಳಿದ್ರು. ಯಾವಾಗ ದರೋಡೆ ಕೇಸ್ ಪ್ರಕರಣ ಬೆಳಕಿಗೆ ಬರುತ್ತೆ ಆಗ ಅಲರ್ಟ್ ಆಗಿರುವಂತಹ ಕಲಬುರಗಿ ನಗರ ಪೊಲೀಸರು ಒಟ್ಟು ಐದು ತಂಡಗಳನ್ನ ರಚನೆ ಮಾಡಿಕೊಂಡು ಆರೋಪಿಗಳ ಬೆನ್ನನ್ನ ಬಿದ್ದಿರ್ತಾರೆ. ಅಂದ್ರೆ ಆರೋಪಿಗಳ ಪ್ರತಿಯೊಂದು ಮೂವ್ಮೆಂಟ್ ಬಗ್ಗೆ ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನು ಕೂಡ ಸಾಕಷ್ಟು ಸಂಗ್ರಹ ಮಾಡಿರುವಂತದ್ದು. ಮತ್ತೊಂದು ಕಡೆ ಸಾಕಷ್ಟು ಸಿಸಿಟಿವಿಗಳನ್ನು ಕೂಡ ಸಂಗ್ರಹ ಮಾಡಿರುವಂತದ್ದು. ಸಿಸಿಟಿವಿ ಮತ್ತೆ ಟೆಕ್ನಿಕಲ್ ಎವಿಡೆನ್ಸ್ ಮುಖಾಂತರ ಆರೋಪಿಗಳು ಮುಂಬೈಗೆ ತೆರಳಿದ್ದಾರೆ ಅನ್ನುವಂತ ಮಾಹಿತಿ ಮೇರೆಗೆ ಒಂದು ತಂಡ ಮುಂಬೈಗೆ ತೆರಳಿರುವಂತದ್ದು. ಮುಂಬೈಗೆ ತೆರಳಿರದ ಬಳಿಕ ಅವರು ಮುಂಬೈನಿಂದ ಪಶ್ಚಿಮ ಬಂಗಾಳಕ್ಕೆ ಎಸ್ಕೇಪ್ ಆಗಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಸಿಗುತ್ತೆ. ಆವಾಗ ಪಶ್ಚಿಮ ಬಂಗಾಳಕ್ಕೆ ತೆರಳಿರುವಂತಹ ಮಾಹಿತಿ ತಿಳಿದಂತ ಏನು ಪಕ್ಕಾ ಮಾಹಿತಿ ಆಧರಿಸಿ ಪೊಲೀಸರ ಒಟ್ಟು ಎರಡು ತಂಡಗಳು ಪಶ್ಚಿಮ ಬಂಗಾಳಕ್ಕೆ ಹೋಗಿರುತ್ತೆ. ಕಳೆದ ಮೂರ್ನಾಲ್ಕು ದಿನಗಳಿಂದಲೂ ಕೂಡ ಪಶ್ಚಿಮ ಬಂಗಾಳದಲ್ಲೇ ಬೀಡು ಬಿಟ್ಟಿರುವಂತಹ ಪೊಲೀಸರ ತಂಡ ಆರೋಪಿಗಳ ಬಗ್ಗೆ ಖಚಿತ ಮಾಹಿತಿಯನ್ನ ಪಡೆದು ಪಕ್ಕಾ ಪ್ಲಾನ್ ಮಾಡಿ ಲಾಕ್ ಮಾಡುವಂತ ಪ್ಲಾನ್ ಅನ್ನ ಮಾಡಿರ್ತಾರೆ. ಅದರಂತೆ ನಿನ್ನೆ ಏನು ಇಬ್ಬರು ಆರೋಪಿಗಳನ್ನ ಪಕ್ಕಾ ಪ್ಲಾನ್ ಮಾಡಿ kalaburagi ಪೊಲೀಸರು ಲಾಕ್ ಮಾಡಿರುವಂತದ್ದು. ಇನ್ನು ಅವರು ಮಾರಾಟ ಕದ್ಕೊಂಡು ಹೋದಂತ ಏನು ಚಿನ್ನದಲ್ಲಿ ಒಂದಷ್ಟು ಚಿನ್ನವನ್ನು ಕೂಡ ಇದೀಗ ರಿಕವರಿ ಮಾಡ್ಕೊಂಡಿರುವಂತದ್ದು. ಈ ಪ್ರಕರಣಕ್ಕೆ ದರೋಡೆ ಪ್ರಕರಣದಲ್ಲಿ ಒಟ್ಟು ಐದು ಜನ ಆರೋಪಿಗಳು ಏನು ಭಾಗಿಯಾಗಿದ್ರು ಕೃತ್ಯದಲ್ಲಿ. ಆ ಐದು ಜನರ ಪೈಕಿ ಇದೀಗ ಇಬ್ಬರು ಆರೋಪಿಗಳನ್ನ ಪೊಲೀಸರು ಬಂಧಿಸಿರುವಂತದ್ದು. ಇನ್ನುಳಿದಂತ ಮೂರು ಜನ ಆರೋಪಿಗಳನ್ನ ಕೂಡ ಈಗ ಪತ್ತೆ ಹಚ್ಚೋದಕ್ಕೆ ಪೊಲೀಸರು ಮುಂದಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ kalaburagi ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಅವರು ಒಂದು ಪ್ರೆಸ್ ಮೀಟ್ ಅನ್ನು ಕೂಡ ಕರೆದಿರುವಂತದ್ದು. ಅಂದ್ರೆ ಅಧಿಕೃತವಾಗಿ ಈ ಪ್ರಕರಣದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಇಲ್ಲಿವರೆಗೂ ಅನ್ನುವಂಥದ್ರ ಬಗ್ಗೆ ಕೂಡ ಖುದ್ದು ಅವರೇ ಬ್ರೀಫ್ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಜೊತೆಗೆ ಇದರ ಹಿಂದೆ ಯಾರೆಲ್ಲ ಇದ್ದಾರೆ ಅನ್ನುವಂತ ಅಂಶಗಳನ್ನು ಕೂಡ ಇವತ್ತು ಮಧ್ಯಾಹ್ನದ ನಂತರ ರಿವೀಲ್ ಆಗುವಂತ ಸಾಧ್ಯತೆ ಇರುವಂತದ್ದು.
Okay Om Prakash, thank you ಡೀಟೇಲ್ಸ್ಗೆ. ಕಲಬುರಗಿಯಲ್ಲಿ ಚಿನ್ನದ ಅಂಗಡಿ ದರೋಡೆ ನಡೀತು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಪಶ್ಚಿಮ ಬಂಗಾಳದಲ್ಲಿ ಇಬ್ಬರು ದರೋಡೆಕೋರರ ಬಂಧನ ಆಗಿದೆ. ಇಬ್ಬರನ್ನ ಬಂಧಿಸಿದ್ದಾರೆ ಪೊಲೀಸರು. ಎಂಟುನೂರ ಐವತ್ತು ಗ್ರಾಂ ಚಿನ್ನವನ್ನ ಲೂಟಿ ಮಾಡಿದ್ರು ಈ ದರೋಡೆಕೋರರು. ಇವರನ್ನ ಈಗ ಬಂಧಿಸಲಾಗಿದೆ. ಇಬ್ಬರು ಆರೋಪಿಗಳು ಅರೆಸ್ಟ್. ಕಲಬುರಗಿಯಲ್ಲಿ ಚಿನ್ನದ ಅಂಗಡಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ಪೊಲೀಸರು ಬಂಧಿಸಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಇಬ್ಬರನ್ನ ಬಂಧಿಸಲಾಗಿದೆ. ಎಂಟುನೂರ ಐವತ್ತು ಗ್ರಾಂ ಚಿನ್ನವನ್ನ ಲೂಟಿ ಮಾಡಿದ್ರು ಈ ದರೋಡೆಕೋರರು. ಇಬ್ಬರು ಆರೋಪಿಗಳ ಬಂಧನ ಆಗಿದೆ. ತನಿಖೆ ನಡೀತಾ ಇದೆ, ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ಇನ್ನೂ ಆರೋಪಿಗಳಿದ್ದಾರೆ. ಅವರೆಲ್ಲಿದ್ದಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಶೋಧ ಕಾರ್ಯ ನಡೀತಾ ಇದೆ, ತನಿಖೆ ನಡೀತಾ ಇದೆ. ಇಬ್ಬರ ಬಂಧನ ಆಗಿದೆ. ಪ್ರಕರಣದಲ್ಲಿ ಇನ್ನೂ ಆರೋಪಿಗಳಿದ್ದಾರೆ. ಅವರಿಗಾಗಿ ಈಗ ಪೊಲೀಸರು ಶೋಧ ಕಾರ್ಯವನ್ನು ನಡೆಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇರೋದು. ಚಿನ್ನದ ಅಂಗಡಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಶ್ಚಿಮ ಬಂಗಾಳದಲ್ಲಿ ಇಬ್ಬರ ಅರೆಸ್ಟ್ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ಇಬ್ಬರು ದರೋಡೆಕೋರರನ್ನ ಪೊಲೀಸರು ಬಂಧಿಸಿದ್ದಾರೆ. ಅದರ ಜೊತೆಯಲ್ಲಿ ಮತ್ತಷ್ಟು ಆರೋಪಿಗಳೇನಿದ್ದಾರೆ ಅವರನ್ನ ಕೂಡ ಈಗ ಹುಡುಕಾಟ ನಡೆಸೋದಕ್ಕೂ ಕೂಡ ಟೀಮ್ ರೆಡಿ ಆಗಿದೆ, ಟೀಮ್ ರೆಡಿ ಮಾಡ್ಕೊಂಡಿದ್ದಾರೆ. ಜೊತೆಯಲ್ಲಿ ಈಗ ಬಂಧನ ಆದವರು ಏನಿದಾರಲ್ಲ ಅವರಿಂದ ಸ್ಟೇಟ್ಮೆಂಟ್ ತಗೊಂಡು ವಿಚಾರಣೆಯನ್ನ ನಡೆಸಿದ ನಂತರದಲ್ಲಿ ಉಳಿದಂತವರಿಗಾಗಿ ಈಗ ಶೋಧ ಕಾರ್ಯವನ್ನ ಕೂಡ ಮಾಡ್ಲಾಗ್ತಾ ಇದೆ. ಅವರೆಲ್ಲಿದ್ದಾರೆ, ಜೊತೆಯಲ್ಲಿ ಎಲ್ಲಿ ಎಸ್ಕೇಪ್ ಆಗಿದ್ದಾರೆ, ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ತನಿಖೆ ನಡೀತಾ ಇದೆ. ಇಬ್ರು ಲಾಕ್ ಆಗಿದ್ದಾರೆ ಅನ್ನುವಂತ ಮಾಹಿತಿ. ಪಶ್ಚಿಮ ಬಂಗಾಳದಲ್ಲಿ ಅವರನ್ನ ಈಗ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಕಲಬುರಗಿಯಲ್ಲಿ ಎಂಟುನೂರ ಐವತ್ತು ಗ್ರಾಂ ಚಿನ್ನವನ್ನ ದರೋಡೆ ಮಾಡಿದ್ರು ಈ ದರೋಡೆಕೋರರು. ಆ ನಂತರದಲ್ಲಿ ಪೊಲೀಸರಿಗೆ ಬಹಳ ತಲೆನೋವಾಗಿತ್ತು, ಯಾರಿವರು ಅನ್ನುವಂತ ನಿಟ್ಟಿನಲ್ಲಿ. ಆನಂತರ ಎಸ್ಕೇಪ್ ಕೂಡ ಆಗಿದ್ರು. ಸಿಸಿಟಿವಿ ಫುಟೇಜಸ್ ಒಂದಷ್ಟು ಸಿಕ್ಕಿತ್ತು. ಅದೆಲ್ಲವನ್ನು ಆಧಾರವಾಗಿಟ್ಟುಕೊಂಡು ಈಗ ಪಶ್ಚಿಮ ಬಂಗಾಳದಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನುವಂತ ಮಾಹಿತಿ ಇದೆ. ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ಮುನ್ನೂರು. ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತಾರೆ. ಓಂ ಪ್ರಕಾಶ್, ಗಮನಿಸ್ತಾ ಇದೀವಿ ಕಲಬುರಗಿಯಲ್ಲಿ ನಡೆದಂತಹ ಈ ದರೋಡೆ ಸಾಕಷ್ಟು ತಲೆನೋವನ್ನ ತಂದಿತ್ತು. ಈಗ ಇಬ್ರು ಲಾಕ್ ಆಗಿದ್ದಾರೆ, ಉಳಿದಂತವ್ರು ಎಲ್ಲಿದ್ದಾರೆ, ಪೊಲೀಸರ ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ, ಯಾವ ರೀತಿ ಟೀಮ್ ಮಾಡ್ಕೊಂಡಿದ್ದಾರೆ, ಡೀಟೇಲ್ಸ್ ಏನಿದೆ ಓಂ ಪ್ರಕಾಶ್?
ಅಶ್ವಿನಿ, ಕಲಬುರಗಿಯಲ್ಲಿ ಚಿನ್ನದ ಅಂಗಡಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬರೋಬ್ಬರಿ ಒಂದು ವಾರದ ನಂತರ ಇಬ್ಬರು ಪ್ರಮುಖ ಆರೋಪಿಗಳನ್ನ ಇದೀಗ ಪೊಲೀಸರು ಬಂಧಿಸುವಂತ ಕೆಲಸ ಮಾಡಿರುವಂತದ್ದು. ಕಲಬುರಗಿಯ ಸರಫ್ ಬಜಾರ್ನಿಂದ ಏನು ಚಿನ್ನದ ಅಂಗಡಿಗೆ ನುಗ್ಗಿ ಮಾಲೀಕನಿಗೆ ಗನ್ ಪಾಯಿಂಟ್ ನಲ್ಲಿ ಹೆದರಿಸಿ ಸುಮಾರು ಎಂಟುನೂರ ಇಪ್ಪತ್ತು ಗ್ರಾಂ ಬಂಗಾರವನ್ನ ದೋಚಿಕೊಂಡು ಆರೋಪಿಗಳು ಕಲಬುರಗಿಯ ಬಸ್ ನಿಲ್ದಾಣದಿಂದ ಬಸ್ ಅನ್ನು ಹತ್ಕೊಂಡು ಮಹಾರಾಷ್ಟ್ರದ ಮುಂಬೈಗೆ ತೆರಳಿ ಅಲ್ಲಿಂದ ಪಶ್ಚಿಮ ಬಂಗಾಳಕ್ಕೆ ತೆರಳಿದ್ರು. ಯಾವಾಗ ದರೋಡೆ ಕೇಸ್ ಪ್ರಕರಣ ಬೆಳಕಿಗೆ ಬರುತ್ತೆ ಆಗ ಅಲರ್ಟ್ ಆಗಿರುವಂತಹ ಕಲಬುರಗಿ ನಗರ ಪೊಲೀಸರು ಒಟ್ಟು ಐದು ತಂಡಗಳನ್ನ ರಚನೆ ಮಾಡಿಕೊಂಡು ಆರೋಪಿಗಳ ಬೆನ್ನನ್ನ ಬಿದ್ದಿರ್ತಾರೆ. ಅಂದ್ರೆ ಆರೋಪಿಗಳ ಪ್ರತಿಯೊಂದು ಮೂವ್ಮೆಂಟ್ ಬಗ್ಗೆ ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನು ಕೂಡ ಸಾಕಷ್ಟು ಸಂಗ್ರಹ ಮಾಡಿರುವಂತದ್ದು. ಮತ್ತೊಂದು ಕಡೆ ಸಾಕಷ್ಟು ಸಿಸಿಟಿವಿಗಳನ್ನು ಕೂಡ ಸಂಗ್ರಹ ಮಾಡಿರುವಂತದ್ದು. ಸಿಸಿಟಿವಿ ಮತ್ತೆ ಟೆಕ್ನಿಕಲ್ ಎವಿಡೆನ್ಸ್ ಮುಖಾಂತರ ಆರೋಪಿಗಳು ಮುಂಬೈಗೆ ತೆರಳಿದ್ದಾರೆ ಅನ್ನುವಂತ ಮಾಹಿತಿ ಮೇರೆಗೆ ಒಂದು ತಂಡ ಮುಂಬೈಗೆ ತೆರಳಿರುವಂತದ್ದು. ಮುಂಬೈಗೆ ತೆರಳಿರದ ಬಳಿಕ ಅವರು ಮುಂಬೈನಿಂದ ಪಶ್ಚಿಮ ಬಂಗಾಳಕ್ಕೆ ಎಸ್ಕೇಪ್ ಆಗಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಸಿಗುತ್ತೆ. ಆವಾಗ ಪಶ್ಚಿಮ ಬಂಗಾಳಕ್ಕೆ ತೆರಳಿರುವಂತಹ ಮಾಹಿತಿ ತಿಳಿದಂತ ಏನು ಪಕ್ಕಾ ಮಾಹಿತಿ ಆಧರಿಸಿ ಪೊಲೀಸರ ಒಟ್ಟು ಎರಡು ತಂಡಗಳು ಪಶ್ಚಿಮ ಬಂಗಾಳಕ್ಕೆ ಹೋಗಿರುತ್ತೆ. ಕಳೆದ ಮೂರ್ನಾಲ್ಕು ದಿನಗಳಿಂದಲೂ ಕೂಡ ಪಶ್ಚಿಮ ಬಂಗಾಳದಲ್ಲೇ ಬೀಡು ಬಿಟ್ಟಿರುವಂತಹ ಪೊಲೀಸರ ತಂಡ ಆರೋಪಿಗಳ ಬಗ್ಗೆ ಖಚಿತ ಮಾಹಿತಿಯನ್ನ ಪಡೆದು ಪಕ್ಕಾ ಪ್ಲಾನ್ ಮಾಡಿ ಲಾಕ್ ಮಾಡುವಂತ ಪ್ಲಾನ್ ಅನ್ನ ಮಾಡಿರ್ತಾರೆ. ಅದರಂತೆ ನಿನ್ನೆ ಏನು ಇಬ್ಬರು ಆರೋಪಿಗಳನ್ನ ಪಕ್ಕಾ ಪ್ಲಾನ್ ಮಾಡಿ ಕಲಬುರಗಿ ಪೊಲೀಸರು ಲಾಕ್ ಮಾಡಿರುವಂತದ್ದು. ಇನ್ನು ಅವರು ಮಾರಾಟ ಕದ್ಕೊಂಡು ಹೋದಂತ ಏನು ಚಿನ್ನದಲ್ಲಿ ಒಂದಷ್ಟು ಚಿನ್ನವನ್ನು ಕೂಡ ಇದೀಗ ರಿಕವರಿ ಮಾಡ್ಕೊಂಡಿರುವಂತದ್ದು. ಈ ಪ್ರಕರಣಕ್ಕೆ ದರೋಡೆ ಪ್ರಕರಣದಲ್ಲಿ ಒಟ್ಟು ಐದು ಜನ ಆರೋಪಿಗಳು ಏನು ಭಾಗಿಯಾಗಿದ್ರು ಕೃತ್ಯದಲ್ಲಿ. ಆ ಐದು ಜನರ ಪೈಕಿ ಇದೀಗ ಇಬ್ಬರು ಆರೋಪಿಗಳನ್ನ ಪೊಲೀಸರು ಬಂಧಿಸಿರುವಂತದ್ದು. ಇನ್ನುಳಿದಂತ ಮೂರು ಜನ ಆರೋಪಿಗಳನ್ನ ಕೂಡ ಈಗ ಪತ್ತೆ ಹಚ್ಚೋದಕ್ಕೆ ಪೊಲೀಸರು ಮುಂದಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಕಲಬುರಗಿ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಅವರು ಒಂದು ಪ್ರೆಸ್ ಮೀಟ್ ಅನ್ನು ಕೂಡ ಕರೆದಿರುವಂತದ್ದು. ಅಂದ್ರೆ ಅಧಿಕೃತವಾಗಿ ಈ ಪ್ರಕರಣದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಇಲ್ಲಿವರೆಗೂ ಅನ್ನುವಂಥದ್ರ ಬಗ್ಗೆ ಕೂಡ ಖುದ್ದು ಅವರೇ ಬ್ರೀಫ್ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಜೊತೆಗೆ ಇದರ ಹಿಂದೆ ಯಾರೆಲ್ಲ ಇದ್ದಾರೆ ಅನ್ನುವಂತ ಅಂಶಗಳನ್ನು ಕೂಡ ಇವತ್ತು ಮಧ್ಯಾಹ್ನದ ನಂತರ ರಿವೀಲ್ ಆಗುವಂತ ಸಾಧ್ಯತೆ ಇರುವಂತದ್ದು.
Okay Om Prakash, thank you ಡೀಟೇಲ್ಸ್ಗೆ.